ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ವತಿಯಿಂದ ಅಂಬೇಡ್ಕರ್ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಮಹದೇವಪುರ ಕ್ಷೇತ್ರದ ಬಿದರಹಳ್ಳಿ ಹೋಬಳಿಯ ಕುರುಡು ಸೊಣ್ಣೇನಹಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ನೂರ ಮೂವತ್ತೈದನೇ ಜಯಂತಿಯನ್ನು ಆಚರಿಸಲಾಯಿತು. ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಮಹದೇವಪುರ ಕ್ಷೇತ್ರದ ಅಧ್ಯಕ್ಷರಾದ ಮಂಜುನಾಥ್ ಕೆ ರವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ನಾಮ ಫಲಕ ಹಾಗೂ ಅಂಬೇಡ್ಕರ್ ರವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ, ಶಾಲಾ ವಿದ್ಯಾರ್ಥಿಗಳಿಗೆ ಪುಸ್ತಕ, ಪೆನ್ನು, ಮಹಿಳೆಯರಿಗೆ ಸೀರೆ, ನೀರಿನ ಕ್ಯಾನ್ ಹಾಗೂ ಸಾರ್ವಜನಿಕರಿಗೆ ಪಾನಕ, ಮಜ್ಜಿಗೆ ನೀಡುವ ಮೂಲಕ ಅರ್ಥಪೂರ್ಣವಾಗಿ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ರಾಜ್ಯ ಉಪಾಧ್ಯಕ್ಷರಾದ ಮಂಜುನಾಥ್, ಕಾವ್ಯ ಟೆಂಟ್ ಹೌಸ್ ಮಾಲೀಕರಾದ ವೆಂಕಟ್ ಕುಟ್ಟಿ, ರಾಜೇಶ್ ಎಟಿಎಂ, ರಾಜಣ್ಣ, ಮಹೇಶ, ಶಶಿ, ಸುನಿಲ್, ಗಜೇಂದ್ರ, ಮಂಜು ಎಸ್ಎನ್, ಕಿತ್ತಗನೂರು ಗ್ರಾಮ ಪಂಚಾಯತಿ ಸದಸ್ಯರು ರಾಜಮ್ಮ ವೆಂಕಟೇಶ್, ಮಂಜುಳಾ ಶ್ರೀನಿವಾಸ್ ಕೆಪಿಎಸ್, ಸ್ನೇಹಸಾಗರ ವೆಂಚರ್ ಮಾಲೀಕರು ಕೌಸಲ್ಯಾ ಸುರೇಶ್, ಕೆಎಸ್ಎಸ್ಡಿ ಅಧ್ಯಕ್ಷರು ಮಂಜುಳಾ, ವರಲಕ್ಷ್ಮಿ, ಆಶಾ, ಅನಿತಾ, ಅನಸೂಯ, ಶಾಂತಮ್ಮ, ಸುಲೋಚನಾ, ಕುರುಡು ಸೊಣ್ಣೆನಹಳ್ಳಿಯ ಹಿರಿಯ ಮುಖಂಡರು ಹಾಗೂ ಮಹಿಳೆಯರು, ಗ್ರಾಮಸ್ಥರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಹಾಕ್ಕೊಡ್ರಿ ಹಾಕ್ಕೊಡ್ರಿ. ಅಣ್ಣ ತಗೊಂಡ್ರೆ ಗ್ಲಾಸ್ ಇಲ್ಲ ಐತೆ. ಹಿರೇಕ ಬಂದ್ರು ಒಬ್ರು ಏನ್ ಮಾಡ್ತಾರೆ ಎಲ್ಲ ಸೇರ್ಕೊಂಡು.
ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಗೆ, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್ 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 ಜೈ ಭೀಮ್.
ಮಂಜು. ಡಾಕ್ಟರ್ ಹೇಳೋರ.
ಜೈ ಭೀಮ್. ಈ ದಿನ ನಾವು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಏನು ಮಹದೇವಪುರ ಕ್ಷೇತ್ರದಿಂದ ಮಹದೇವಪುರ ಕ್ಷೇತ್ರದ ಅಧ್ಯಕ್ಷರಾದಂಥ ನಮ್ಮ ಮಂಜುನಾಥ್ ಬ್ರದರ್ ಅವರು ಕುರುಡುಸೊನ್ನೇನಹಳ್ಳಿ ಗ್ರಾಮದಲ್ಲಿ ನೂರ ಮೂವತ್ತ್ನಾಲ್ಕನೇ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ದಿನ ನಮ್ಮ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ರಾಜ್ಯಾಧ್ಯಕ್ಷರಾದಂಥ ಕೋದಂಡರಾಮ್ ಸರ್ ಅವರು ಕೂಡ ಈ ಒಂದು ಸಮಾರಂಭಕ್ಕೆ ಆಗಮಿಸ್ತಾ ಇದ್ದಾರೆ. ಅವರು ಸೊ ಜೊತೆ ಜೊತೆಗೆ ಸೇರಿಕೊಳ್ತಾರೆ. ಇವತ್ತೇನು ನಾವು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯಿಂದ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜ ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ವಿ ವಿಜೃಂಭಣೆಯಿಂದ. ಇಡೀ ದೇಶದಾದ್ಯಂತ ಇಡೀ ದೇಶದಂತ ಎಲ್ಲ ರಾಜ್ಯಗಳಲ್ಲೂ ಮತ್ತು ಜಿಲ್ಲೆಗಳಲ್ಲೂ ಕೂಡ, ನಮ್ಮ ರಾಜ್ಯದಲ್ಲೂ ಕೂಡ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಅಂಬೇಡ್ಕರ್ ಬಗ್ಗೆ ನಾವು ಈಗ ಒಂದು ಒಂದು ಸ್ವಲ್ಪ ಮಾತಾಡೋಣ. ಏನಂತಂತಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಜನನ ಆಗುತ್ತೆ. ಅವರು ಹದಿನಾಲ್ಕನೇ ಮಗನಾಗಿ ಹುಟ್ಟುತ್ತಾರೆ. ಈ ದೇಶದ ಪರಿಸ್ಥಿತಿ ಯಾವ ರೀತಿ ಇತ್ತು ಅನ್ನೋದಕ್ಕೆ ಒಂದು ಉದಾಹರಣೆ ಕೊಟ್ಬಿಡ್ತೀನಿ. ಬಾಬಾ ಸಾಹೇಬರು ಬಾಲ್ಯದ ಶಿಕ್ಷಣ ಮುಗಿಸಿ ಮುಂದೆ ಹೋದಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ಈ ದೇಶದಲ್ಲಿ ರಾಜರ ಮನೆತನ ಅಂತಂದರೆ ರಾಜರು ಆಳ್ವಿಕೆ ಮಾಡ್ತಾಯಿದ್ರು. ರಾಜರು ಆಳ್ವಿಕೆ ಮಾಡಿ ಬರೀ ರಾಜರೇ ಈ ದೇಶನ ಆಳ್ವಿಕೆ ಮಾಡ್ತಾಯಿದ್ರು. ಬೇರೆ ದೇಶಗಳು ಕೂಡ ಈ ರೀತಿ ಒಂದು ನಡೀತಾ ಇತ್ತು. ಅದರಲ್ಲಿ ಭಾರತ ದೇಶದಲ್ಲಿ ರಾಜಮನೆತನ ಆಳ್ವಿಕೆ ಆಳ್ವಿಕೆ ಮಾಡ್ತಾ ಇತ್ತು. ಆ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕ ಮೇಲೆ ಸ್ವತಂತ್ರ ಸಿಕ್ಕ ಮೇಲೆ ಈ ದೇಶದಲ್ಲಿ ಬದಲಾವಣೆ ಆಗುತ್ತೆ. ಯಾವ ರೀತಿ ಅಂತಂತಂದರೆ, ಭಾರತಕ್ಕೆ ಸಂವಿಧಾನ ಬೇಕಾಗುತ್ತೆ. ಆ ಸಂ ಸಂದರ್ಭದಲ್ಲಿ ಈ ದೇಶಕ್ಕೆ ಸಂವಿಧಾನ ಸಂವಿಧಾನನ ಕೊಟ್ಟಂಥ ಒಬ್ಬ ನಮ್ಮ ಏಕೈಕ ಮಹಾನಾಯಕ ಅಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಕಾಲಘಟ್ಟದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೇಡ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹತ್ರ ಬರ್ಸೋದು ಬೇಡ, ಆ ಈ ದೇಶದಲ್ಲಿ ಬೇರೆ ದೇಶಗಳಿಗೆ ಸಂವಿಧಾನ ಬರೆದಿರ್ತಕ್ಕಂಥ ಐವರ್ ಜೆನ್ನಿಂಗ್ಸ್ ಕೈಯಲ್ಲಿ ಸಂವಿಧಾನ ಬರೆಸ್ಬೇಕಂತ ಪ್ಲ್ಯಾನ್ ಮಾಡ್ತಾರೆ. ಆದರೆ ಐವರ್ ಜೆನ್ನಿಂಗ್ಸ್ ಏನು ಹೇಳ್ತಾರೆ ಅಂತಂತಂದರೆ, ನಿಮ್ಮ ದೇಶದಲ್ಲಿ ಒಬ್ಬ ಮಹಾನ್ ವ್ಯಕ್ತಿ ಇದ್ದಾನೆ, ಈ ದೇಶಕ್ಕೆ ದೊಡ್ಡ ಲಿಖಿತ ಸಂವಿಧಾನನ ಬರೆದುಕೊಡೋದ್ರಲ್ಲಿ ಅವರು ನಿಪುಣರು, ಅವ್ರು ಮಾಡಿಕೊಡ್ತಾರೆ ಅಂತಂತ ಹೇಳ್ದ ಸಂದರ್ಭದಲ್ಲಿ ಬಾಬಾ ಸಾಹೇಬರಿಗೆ ಈ ಒಂದು ಏನು ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಅದೇ ರೀತಿ ಈ ದೇಶದಲ್ಲಿ ಬಾಬಾ ಸಾಹೇಬರು ಕೊಟ್ಟಂಥ ಕಷ್ಟ ಯಾವ ರೀತಿ ಅಂತಂತಂದರೆ, ಈ ದೇಶದಲ್ಲಿ ಮತದಾನ ಪದ್ಧತಿಯನ್ನು ಜಾರಿಗೆ ತಂದವರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾವ ರೀತಿ ಈ ದೇಶದಲ್ಲಿ ರಾಜರ ಮನೆತನ ಹೋದ್ಮೇಲೆ ಮತದಾನ ಪದ್ಧತಿ ಬರುತ್ತೆ. ಆವಾಗ ಬೇರೆ ಆ ಕಾಲಘಟ್ಟದಲ್ಲಿದ್ದಂಥ ಒಂದು ಏನು ನಾಯಕರು, ನಾನು ಎಕ್ಸೆಟ್ರಾ ಹೇಳ್ಬೋದು, ಗಾಂಧಿ ಇರ್ಬೋದು ಅಥವಾ ಇನ್ನು ನೆಹರು ಅವರೆಲ್ಲ ಇರ್ಬೋದು, ಅವರೆಲ್ಲ ಏನು ಹೇಳ್ತಾರೆ ಅಂತಂದರೆ ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಮತದಾನ ಬೇಡ ಅಂತಾರೆ. ಯಾಕೆ ಅಂತಂತಂದರೆ ಬರೀ ಪದವೀಧರರು ಮತ್ತು ಜಮೀನ್ದಾರರು, ಬ್ರಾಹ್ಮಣರು ಈ ರೀತಿ ಕೆಲವು ವಂಗಡ ಪಂಗಡ ಮಾಡಿಕೊಂಡು ಅವ್ರಿಗೆ ಮಾತ್ರ ಏನು ಮತದಾನ ಪದ್ಧತಿ ಬೇಕಂತಾರೆ. ಬಾಬಾ ಸಾಹೇಬ್ರು ಅದನ್ನು ವಿರುದ್ಧವಾಗಿ ನಿಂತು ಏನು ಮಾಡ್ತಾರೆ, ಪ್ರತಿಯೊಬ್ಬರಿಗೂ ಮತದಾನ ಹಕ್ಕನ್ನು ಕೊಡ್ತಾರೆ. ಆ ಮತದಾನದ ಹಕ್ಕು ಮುಖಾಂತರ ಈ ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಸಮಾನತೆ ಸಿಗುತ್ತೆ. ಯಾಕೆ ಅಂತಂತಂದರೆ ಇಡೀ ಈ ನಮ್ಮ ದೇಶದ ದೊಡ್ಡ ಶ್ರೀಮಂತ ಏನಿದೆ ಅಂಬಾನಿಗೂ ಒಂದೇ ಓಟೆ, ನಮ್ಮ ಈ ಕುರುಡು ಸೊನ್ನೆನಹಳ್ಳಿಯಲ್ಲಿದ್ದಾರಲ್ಲ ಒಬ್ಬ ಅಜ್ಜಿಗೂ ಒಂದೇ ಓಟು ಅಂತಂದರೆ ಒಂದೇ ಈಕ್ವಾಲಿಟಿ ತತ್ತಾರೆ, ಸಮಾನತೆ ತತ್ತಾರೆ.
ಮೊದಲನೇದಾಗಿ ಜೈ ಭೀಮ್. ನನ್ನ ಹೆಸರು ಮುನಿವೆಂಕಟಪ್ಪ, ಕಾವ್ಯ ಟೆಂಟಸ್ ಮಾಲೀಕರು ವೆಂಕಟ್ ಕುಟ್ಟಿ ಅಂತ ತುಂಬ ಹೆಸರುವಾಸಿ, ಆ ಹೆಸರಿಂದನೇ ಕರೀತಾರೆ ನನಗೆ. ಇವತ್ತು ನಾನು ಬಿ ಜೆ ಪಿಯಲ್ಲಿ ಬೂತ್ ಅಧ್ಯಕ್ಷರು ಮತ್ತು ಎಸ್ ಸಿ ಮೋರ್ಚಾದಲ್ಲಿ ಕೂಡ ನಾನು ಒಬ್ಬ ಅಭ್ಯರ್ಥಿಯಾಗಿದ್ದೀನಿ. ಇವತ್ತಿನ ದಿನ ನಮ್ಮ ಕುಡುಸಣಿ ಗ್ರಾಮದಲ್ಲಿ ಅಂಬೇಡ್ಕರ ಅಂಬೇಡ್ಕರ್ ಅನ್ನೋದಕ್ಕಿಂತ ನಮ್ಮ ಭಾರತೀಯ ಒಬ್ಬ ಮಹಾನ್ ವ್ಯಕ್ತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಏಕೆಂದರೆ ಇವತ್ತು ಇವತ್ತಿನ ದಿನ ನಾವು ಪ್ರತಿಯೊಬ್ಬರು ಒಂದು ಸ್ವತಂತ್ರವಾಗಿ ಓಡಾಟ ಓಡಾಡಬೇಕಾದ್ರೆ ಇದು ಮೂಲ ಕಾರಣ ಯಾರಂದರೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರಿಂದನೇ ನಾವು ಇವತ್ತು ಮೊದಲನೇದಾಗಿ ಶಿಕ್ಷಣ ಶಿಕ್ಷಣ ಅಂತ ಹೇಳಿದ್ರೆ ನನಗೆ ಗೊತ್ತಾ, ಪ್ರತಿಯೊಬ್ಬರಿಗೂ ಬೇಕಾಗಿರೋದು ಶಿಕ್ಷಣ. ಶಿಕ್ಷಣದಿಂದನೇ ನಮಗೆ ಬೇಕಾದಂತಹ ಸೌಕರ್ಯಗಳು ಏನು ನಮಗೆ ವಿದ್ಯಾಭ್ಯಾಸ ಕೊಟ್ಟಂತಹ ಅಂಬೇಡ್ಕರು ಹೇಳ್ಬೇಕಂದ್ರೆ ನಾವು ಭಾಳ ನನಗೆ ಈ ದಿನ ನನಗೆ ಇವತ್ತು ಒಂದು ನಲ್ವತ್ತು ವರ್ಷ ಆಗಿರ್ಬೋದು, ಆದರೆ ನನ್ನಿಂದ ಹಿರಿಯರು ಅವರಿಂದ ಇರುವಂಥ ಒಂದು ಇತಿಹಾಸನೇ ಇದೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ. ಅವರು ಓದಬೇಕಾದ್ರೆ ಒಬ್ಬ ಬೀದಿ ಬೀದಿ ಬದಿಯಲ್ಲಿ ದೀಪ ಅಥವಾ ಒಂದು ಕಂಬದಡಿಯಲ್ಲಿ ಶಿಕ್ಷಣ ಪಡೆದಿರ್ತಾರೆ ಅವರು. ಶಿಕ್ಷಣ ಪಡೆದು ಇವತ್ತಿನ ದಿನ ಅವರು ಡಾಕ್ಟರೇಟ್ ಪದವಿ ಪಡೆದಿರಬೇಕಾದ್ರೆ ಮೂವತ್ತೆರಡು ಡಿಗ್ರಿ ಪಡೆದಿರ್ತಾರೆ ಅವರು. ಈ ಮೊದಲನೇದಾಗಿ ಹೇಳ್ಬೇಕಂದ್ರೆ ಅವರು ಇಡೀ ಇತಿಹಾಸದಲ್ಲಿ ಅವರು ಮೊದಲನೇದಾಗಿ ಮೂವತ್ತೆರಡು ಡಿಗ್ರಿ ಪಡೆದಂಥ ಮೊದಲನೇ ವ್ಯಕ್ತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಪ್ರತಿಯೊಬ್ಬರು ಗೊತ್ತಿರೋಂತಹ ವಿಷಯ ಇದು. ಇವತ್ತಿನ ದಿನ ಅವರ ನೂರ ಮೂವತ್ತ ನಾಲ್ಕನೆಯ ಜನ್ಮ ದಿನೋತ್ಸವದ ಅಂಗವಾಗಿ ನಮ್ಮ ಕುಡ್ಸಣಿ ಗ್ರಾಮದಲ್ಲಿ ಪ್ರತಿಯೊಬ್ಬರು ನನ್ನ ಅಣ್ಣ ತಮ್ಮಂದಿರು, ಬಂಧುಗಳು, ಮಾವ ಬಾಮೈದ ಪ್ರತಿಯೊಬ್ಬರು ಸೇರಿ ಇವತ್ತಿನ ದಿನ ಅದ್ಧೂರಿಯಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ರಿ. ಅದರ ಜೊತೆಯಲ್ಲಿ ನಾವು ಇಪ್ಪತ್ತು ಲೀಟ್ರ್ ನೀರಿನ ಕ್ಯಾನು ಅಥವಾ ನಮ್ಮ ಮಹಿಳೆಯರು ಕೂಡ ಬಟ್ಟೆಗಳು ಕೊಟ್ಟಿದ್ದಾರೆ, ಹೆಣ್ಮಕ್ಳು ಸೀರೆಗಳು, ಶಾಲುಗಳು, ಬಟ್ಟೆ ಎಲ್ಲ ಕೊಟ್ಟಿದ್ದಾರೆ, ವಿತರಣೆ ಮಾಡಿದ್ದಾರೆ. ಮತ್ತು ನಾವು ಶಾಲಾ ಮಕ್ಕಳಿಗೋಸ್ಕರ ಒಂದು ವಿದ್ಯಾಭ್ಯಾಸ, ಮೊದಲನೇದಾಗಿ ಗುರಿ ಏನಂದರೆ ಅಂಬೇಡ್ಕರ್ ಅವರ ಆಶ್ವಾಸನೆ, ಅವರ ಭರವಸೆ ಇವತ್ತು ನಾವು ಅವರ ಎತ್ತಿಡಿಬೇಕಂದ್ರೆ ನಾವು ಮೊದಲನೇದಾಗಿ ಶಿಕ್ಷಣ ಕೊಡಬೇಕು. ಶಿಕ್ಷಣ ಅಂದರೆ ಬರೀ ಶಿಕ್ಷಣ ಅಲ್ಲ, ಇದು ನಾವು ಪ್ರೋತ್ಸಾಹ ನೀಡಬೇಕು. ನಾವು ಆ ಅಂದಾಜು ಪ್ರಕಾರವಾಗಿ ನಾವು ಪಡೆದಂಥ ಶಿಕ್ಷಣ ಕಡಿಮೆ ಇರ್ಬೋದು, ಆದರೆ ಮುಂದಿನ ಮಕ್ಕಳಿಗೆ ನಾವು ಶಿಕ್ಷಣ ಕೊಡಬೇಕು. ನಮ್ಮ ಅಂಬೇಡ್ಕರ್ ದಾರಿ, ಅವರ ದೀಪ ಏನಿದೆಯೋ ಅದನ್ನು ನಾವು ಪಾಠ ಮುಂದಿನ ದಿನದಲ್ಲಿ ಕಲಿಸ್ಕೊಡ್ಬೇಕಂತ ಅಂತ ಹೇಳಿ ನಾವು ಇವತ್ತಿನ ದಿನ ಈ ಮಾತನ್ನ ಎರಡು ಮಾತಾಡೋಕ್ಕೆ ನನಗೆ ಅನುಕೂಲ ಮಾಡಿಕೊಟ್ಟಂಥ ಎಲ್ಲ ನನ್ನ ಜೈ ಭೀಮ್ ತಂಡ ಹಾಗೂ ಇಡೀ ಭಾರತದ ಪ್ರತಿಯೊಬ್ಬರು ಪ್ರಜೆ ಇವತ್ತು ಸ್ವತಂತ್ರವಾಗಿ ಓಡಾಡ್ತಂಥ ಮಹಿಳೆಯರಿಗೂ ಇವತ್ತು ಮೀಸಲಾತಿ ಎಲ್ಲಿಂದ ಬಂದಿದೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋಂಥ ಒಂದು ಸಂವಿಧಾನ. ಸಂವಿಧಾನದಲ್ಲಿ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಮಹಿಳೆಯರು ಕೊಟ್ಟಿದ್ದಾರೆ. ಇವಾಗ ಒಂದು ಕಾನೂನಲ್ಲಿ ಏನಿದೆ ಅಂದರೆ ಇವಾಗ ಒಂದು ಆಸ್ತಿ ಭಾಗ ಇರ್ಬೋದು, ಪ್ರತಿಯೊಬ್ಬರಿಗೆ ಒಂದು ಐವತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ. ಇವಾಗ ಗಂಡು ಮಕ್ಳಿಗೆ ಹೆಂಗೆ ಸಹ ಒಂದು ಬ ಅರ್ಧ ಭಾಗ ಇದೆಯೋ ಹೆಣ್ಮಕ್ಳಿಗೂ ಅರ್ಧ ಭಾಗ ಈ ಸ್ವತಂತ್ರ ತಂದು ಕೊಟ್ಟವರು ಮೊದಲನೇ ವ್ಯಕ್ತಿ ಅಂದರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಇವಾಗ ಪ್ರತಿಯೊಬ್ಬರು ಕೆಲವರು ಏನಂತ ತಿಳ್ಕೊಂಡಿದ್ದಾರೆ, ಬಾಬಾ ಸಾಹೇಬರು ಬರೀ ದಲಿತರಿಗೋಸ್ಕರ ಅಂತ ಹೇಳಿದ್ದಾರೆ. ಇದು ಬರೀ ದಲಿತರಿಗಲ್ಲ, ಇದು ಪ್ರತಿಯೊಂದು ಹಿಂದುಳಿದ ವರ್ಗದವರು, ಯಾವುದೇ ರೆಡ್ಡಿಸ್ ಇರ್ಬೋದು ಅಥವಾ ಹಿಂದುಳ ಯಾವ ಕುರುಬ ಜನಾಂಗದಲ್ಲಿರ್ಬೋದು, ಪ್ರತಿಯೊಂದು ಹೆಣ್ಮಕ್ಳು ಯಾವ ಕಾನ್ಸ್ಟಿಟ್ಯೂಷನಲ್ಲಿ ಇದೆಯೋ ಅಂಥ ಪ್ರತಿಯೊಂದು ಹೆಣ್ಮಕ್ಳಿಗೂ ಕೂಡ ಅರ್ಧ ಸ್ವತಂತ್ರ ತಂದು ಕೊಟ್ಟಂತಹ ಏಕೈಕ ವ್ಯಕ್ತಿ ಅಂದರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿನ ಎಲ್ಲರೂ ಸಂತೋಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬವನ್ನು ಅಜ್ಜು ಅದ್ಧೂರಿಯಾಗಿ ಮಾಡಿರ್ತಾರೆ. ಆದ್ದರಿಂದ ಇವತ್ತು ನಾವು ಸ ಪ್ರತಿಯೊಬ್ಬರು ಸಂತೋಷವಾಗಿ ಎಲ್ಲರೂ ಚೆನ್ನಾಗಿರೋಣ ಅಂತ ಬಯಸುತ್ತಾ ಜೈ ಭೀಮ್ ಅಂತ ಎರಡು ಮಾತು.
ನಮ್ಮ ಹೆಸರು ಮಂಜುಳಾ ವಿ ಅಂತ. ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ದಿನದ ಜನ್ಮದಿನದ ಮಾಡ್ತಾ ಇದ್ದೀವಿ. ಮತ್ತು ಈ ದಿನ ನಾವು ಎಲ್ಲ ಗ್ರಾಮಸ್ಥರೆಲ್ಲರೂ ಸೇರಿ ಎಲ್ಲರಿಗೂ ಉಚಿತವಾಗಿ ಕ್ಯಾನ್ಗಳು ಮತ್ತು ಸೀರೆ ಮತ್ತು ಎಲ್ಲರಿಗೂ ಪಾ ನೋಟ್ಬುಕ್ಸು, ಪಾನಕ, ನೀರು, ಮಜ್ಜಿಗೆ ಎಲ್ಲರಿಗೂ ವಿತರಿಸಲಾಗುತ್ತದೆ. ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಖುಷಿ ಇದೆ ನಮಗೆ. ಅವರು ಸ ನಮಗೋಸ್ಕರ ಸಂವಿಧಾನವನ್ನು ರೂಪಿಸಿಕೊಟ್ಟಿದ್ದಾರೆ.
ಬಾಪ ಮಂಜ.
ಈಗ ನಾವು ಬೇರೆ ಬೇರೆ ಖಾಸಗಿ ಖಾಸಗಿ ಸ್ಕೂಲ್ ಮಕ್ಕಳಿಗೆಲ್ಲ ಬೇರೆ ಬೇರೆ ಎಲ್ಲ ಎಲ್ಲ ಫೆಸಿಲಿಟಿನೂ ಸಿಗುತ್ತೆ. ನಮ್ಮ ಸರ್ಕಾರಿ ಸ್ಕೂಲ್ ಮಕ್ಕಳಿಗೆ ಅಷ್ಟೊಂದು ಫೆಸಿಲಿಟಿ ಸಿಗಲ್ಲ. ಅವ್ರಿಗೆ ಎನ್ಕರೇಜ್ ಮಾಡಬೇಕಂತ ಯಾರಿಗೂ ಉತ್ಸಾಹ ಇರಲ್ಲ. ಅದಕ್ಕೋಸ್ಕರ ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಮಕ್ಕಳಿಗೆ ಉಚಿತವಾದ ನೋಟ್ಬುಕ್ಕು, ಪೆನ್ನು ಅವೆಲ್ಲ ನಾವು ಕೊಟ್ಟು ಅವರಿಗೆ ಅವ್ರ ಅವ್ರಿಗೆ ಮಕ್ಕಳಿಗೆ ಒಂದು ಪ್ರೋತ್ಸಾಹ ನೀಡ್ಬ ನೀಡ್ತಾ ಇದ್ದೀವಿ. ಅರ್ಧ ಅರ್ಥಪೂರ್ಣವಾಗಿ ನಾವು ಇವಾಗ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ.
ಎಲ್ರಿಗೂ ಜೈ ಭೀಮ್. ನನ್ನ ಹೆಸರು ಮಹೇಶ್ ಅಂತ. ಇದೆ ಕುಡ್ಸೋನಹಳ್ಳಿ ಗ್ರಾಮದಲ್ಲಿ ಇದ್ದೀನಿ. ಇದು ನೂರ ಮೂವತ್ತ್ನಾಲ್ಕನೇ ಸ ಅಂಬೇಡ್ಕರ್ರ ಸಂವಿಧಾನದಲ್ಲಿ ನಾವು ಜನ್ಮದಿನೋತ್ಸವದ ಆಚರಣೆ ಮಾಡ್ತಾ ಇದ್ದೀವಿ. ಊರಿನ ಎಲ್ಲ ಮುಖಂಡರುಗಳು, ಹುಡುಗರಾಗಲಿ ಹೆಣ್ಮಕ್ಳಾಗಲಿ, ಚಿಕ್ಕವರಿಂದ ದೊಡ್ಡವರಿಂದ ಸೇರಿ ಎಲ್ಲರೂ ನಾವು ಅಂಬೇಡ್ಕರ್ ಜಯಂತಿನ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಬಡ ಮಕ್ಕಳಿಗೆ ಅನ್ನೋದಕ್ಕಿಂತ ಬಂದವ್ರಿಗೆ, ಯಾರು ಇಲ್ಲಿ ಕಷ್ಟದಲ್ಲಿದ್ದಾರೋ ಅವ್ರಿಗೆ ನಮ್ಮ ಕೈಲಾಗುತ್ತೆ ಏನಾಗುತ್ತೋ ಅಂಬೇಡ್ಕರ್ ವತಿಯಿಂದ, ಅಂಬೇಡ್ಕರ್ ಸಮಿತಿ ವತಿಯಿಂದ ಸಹಾಯ ಮಾಡ್ತಾ ಇದ್ದೀವಿ. ಎಲ್ಲರೂ ಖುಷಿಯಾಗಿರಲಿ. ಬಿಸಿಲಲ್ಲಿ ಎಲ್ರಿಗೂ ಮಜ್ಜಿಗೆ, ನೀರು ಪಾನಕ ಹಂಚಿ, ಎಲ್ರಿಗೂ ಮಕ್ಕಳಿಗೆಲ್ಲ ನೋಟ್ ಪುಸ್ತಕ ಎಲ್ಲ ವಿತರಿಸಿ, ನಾವೊಂದು ನಮ್ಮ ಕೈಲಾಗುತ್ತೋ ಎಷ್ಟಾಗುತ್ತೋ ಅಷ್ಟನ್ನು ನಾವು ಸಹಾಯ ಮಾಡ್ತಾ ಇದ್ದೀವಿ. ಜೈ ಭೀಮ್.
ನಮ್ಮ ಹೆಸರು ಮಂಜುಳಾ ಅಂದ್ಬಿಟ್ಟು, ಕುರುಡ್ಸೋಣೆನಹಳ್ಳಿ, ಕರ್ನಾಟಕ ಕರ್ನಾಟಕ ಸಮತಾ ಸೈನಿಕ ದಳ ಮಹದೇವಪುರ ಕ್ಷೇತ್ರ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು. ನಾವು ಈ ನೂರ ಮೂವತ್ತ ನಾಲ್ಕನೇ ವರ್ಷದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ವರ್ಷ ವರ್ಷ ಆಚರಿಸ್ತಾ ಇದ್ದೀವಿ, ಈ ವರ್ಷವೂ ಸಹ ಆಚರಿಸ್ತಾ ಇದ್ದೀವಿ.
ಮಕ್ಕಳಿಗೆ ಪುಸ್ತಕ, ಪೆನ್ನು, ಲೇಡೀಸ್ಗೆ ಸ್ಯಾರಿ ಮತ್ತು ನೀರು ಕ್ಯಾನ್ಗಳು ಎಲ್ಲ ಕೊಡ್ತಾಯಿದ್ದೀವಿ. ಮತ್ತು ಗ್ರಾಮಸ್ಥರೆಲ್ಲ ಸೇರಿಕೊಂಡು ತುಂಬ ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಇದು ತುಂಬ ಸಂತೋಷ ಆಗಿದೆ ಸರ್.
ನಮಸ್ಕಾರ, ಜೈ ಭೀಮ್ ಬಂಧುಗಳೇ. ನನ್ನ ಹೆಸರು ಮಂಜುನಾಥ್, ಮಹದೇವಪುರ ವಿಧಾನಸಭೆ ಕ್ಷೇತ್ರದ ಅಧ್ಯಕ್ಷರು, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ. ಈ ದಿನ ನಮ್ಮ ಕುಡ್ಸನಹಳ್ಳಿ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚ ಆಚರಿಸ್ತಾ ಇದ್ದೀರಿ. ಬೆಳಗ್ಗೆಯಿಂದ ನೀರು ಮಜ್ಜಿಗೆ ಪಾನಕ, ಮಕ್ ಚಿಕ್ಕ ಮಾ ಶಾಲಾ ಮಕ್ಕಳಿಗೆ ಪೆನ್ನು, ಬುಕ್ಕು ಮತ್ತು ಸಾರ್ವಜನಿಕರಿಗೆ ಕುಡಿಯುವ ನೀರು ಇಪ್ಪತ್ತೈದು ಲೀಟ್ರು can ಎಲ್ಲ ನಮ್ಮ ಜ ನಮ್ಮ ಕುಡ್ಸನಹಳ್ಳಿ ಗ್ರಾಮದಲ್ಲಿ ಎಲ್ಲ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನು ಆಚರಿಸ್ಕೊಂಡಿದ್ದೀರಿ. ಮತ್ತು ಈ ದಿನ ನಮ್ಮ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ಉಪಾಧ್ಯಕ್ಷರು ಮಂಜಣ್ಣವ್ರು ಬಂದಿದ್ದಾರೆ. ಹಾಗೆ ನಮ್ಮ ಚಿಕ್ಕಪ್ಪ ಅವರ ರಾಜಣ್ಣವರು ಇದ್ದಾರೆ. ನಮ್ಮ ಕುಟ್ಟಿ ಮಾಮ ವೆಂಕಟ್ ಕುಟ್ಟಿ, ಕಾವ್ಯ ಟೆಂಟ್ ಹೌಸ್ ಮಾಲೀಕ್ ಅವರು ಇದ್ದಾರೆ. ಆಮೇಲೆ ನಮ್ಮ ರಾಜೇಶ್ ಅಣ್ಣ, ಎಸ್ ಎನ್ ಶಶಿ ಅಡ್ವೊಕೇಟ್, ಈ ಮುಂತಾದ ಆ, ಹಿರಿಯ ಮುಖಂಡರು ಇದ್ದಾರೆ. ಈ ಸನ್ನೆ ಈ ಎಲ್ಲ ವರ್ಗದ ಜನರು ಇಲ್ಲಿ ಸೇರಿ ನಾವು ಒಗ್ಗಟ್ಟಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ವತಿಯಿಂದ ಮತ್ತು ಕರ್ನಾಟಕ ಸಮತಾ ಸೇನೆಯ ದಳದಿಂದ ನಾವು ಬೆಳಗ್ಗೆಯಿಂದ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಿ. ಸತತ ಇದು ನಾವು ಮಾಡ್ಕೊಂಬಂದಿರೋದು ಸತತ ಹನ್ನೆರಡು ವರ್ಷದಿಂದ ಮಾಡ್ಕೊಂಬರ್ತಾ ಇದ್ದೀರಿ ಅಂಬೇಡ್ಕರ್ ಜಯಂತಿ. ಈ ಎರಡು ಮಾತನ್ನು ಮುಗಿಸ್ತಾ ಜೈ ಭೀಮ್, ಜೈ.